ಯಾಕಂದ್ರೆ ಇಂಥ ಕಡೆ ಕಾಯಿಲ್ ಯಾವ ಊರಿಗೆ ಹೋಗ್ತೀರಿ ಅಲ್ಲಿ ಮೂರ ತರದ ಒಂದು ರಕ್ಷಣೆ ಇರ್ತದೆ ಒಂದು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇರ್ತದೆ ಇನ್ನೊಂದು ನಮ್ಮ ಸಿಎಂ ಈ ನಮ್ಮ ಇಂಡಸ್ಟ್ರಿಯಲ್ ಇದು ಪೊಲೀಸ್ ಇವರು ಇರ್ತಾರೆ ಇನ್ನೊಂದು ಲೋಕಲ್ ಪೊಲೀಸ್ ಇರ್ತದೆ ಮೂರು ತರಹದ ಅಲ್ಲಿ ಸೆಕ್ಯೂರಿಟಿ ಇದನ್ನು ಯಾಕೆ ಅವರು ದಾಳಿ ಮಾಡೋರು ಯಾಕೆ ಅಲ್ಲಿ ಎರಡರಷ್ಟೇ ಬಂದು ಇಪ್ಪತ್ತಾರು ಮಂದಿಗೆ ಕೊಲೆ ಮಾಡಿದರು ಇದನ್ನು ನಮ್ಮ ವಿವರ ತಿಳಿಸಿ ಅದಕ್ಕಾಗಿ ನಾನು ಪತ್ರ ಬರೆದಿದ್ದೆ ಬೆಂಗಳೂರಿಗೆ ಬಂದಾಗ ನಾನು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅವಾಗ ಕೇಳಿದ್ದೆ ು ಅಲ್ಲಿ ಬರಬೇಕು ಪ್ರಧಾನಮಂತ್ರಿಗಳು ಬಂದು ವಿವರಗಳನ್ನು ತಿಳಿಸಬೇಕು ಅಂತ ಹೇಳಿದ್ರು ಆದರೆ ನಾವೆಲ್ಲರೂ ಗಡಿಬಿಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಅದೆಲ್ಲ ಎಲ್ಲಾ ಪಾರ್ಟಿ ಆದರೆ ಸೇರಿದೆ ಆದ್ರೆ ಮೋದಿಜಿ ಅವರೇ ಇಲ್ಲ ನಾವೆಲ್ಲ ಅವ್ರೇವೆ ಬರೆಯಲಿ ರಕ್ಷಣಾ ಮಂತ್ರಿ ಮತ್ತು ಗೃಹ ಸಚಿವರು ಪ್ರಧಾನಮಂತ್ರಿಗಳು ಅಲ್ಲಿ ಬಿಹಾರ್ನಲ್ಲಿ ಭಾಷಣ ಮಾಡ್ತಾ ಇದ್ರು ಅರ್ಧ ಇಂಗ್ಲೀಷ್ನಲ್ಲಿ ಅರ್ಧ ಹಿಂದಿಯಲ್ಲಿ ಮಾಡ್ತಾ ಇದ್ರು ಜನ ಕೇಳಿದವ್ರಿಗೆ ಯಾಕೆ ಅಂತ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್ ಕೇಳಿ ಅವ್ರೇನು ಹೇಳಿದ್ರು ಇಡೀ ನಲ್ಲಿ ಈ ಮೆಸೇಜ್ ಹೋಗಲಿ ಮೋದಿ ಗಟ್ಟಿಯಾಗಿದ್ದಾನೆ ಮೋದಿ ಎಲ್ಲಕ್ಕೂ ತಯಾರಾಗಿದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಂಗ್ಲೀಷ್ನೇ ಭಾಷಣ ಮಾಡ್ತಾ ಇದ್ದೀನಿ మహారాయణ నమకు బు నమ్ దేశు రక్షణ నమ్ జన బేగ్ రక్షణ నమ్మ జీవ ఉడసి నిన్న కయల్లి అధికార కొట్ట జన తప్పికొట్ట అది ఇవత్ ముగ్స్త ఇవత్ ేన ఇవ్ కయల్ అధికార కొట్ ఎల్ కూడా ఇవతూ కగనకి ಇವತ್ತು ಗ್ಯಾಸ್ ಕಿಮ್ಮತ್ ಹೆಚ್ಚಾಗಿದೆ ಒಂದು ವಸ್ತುಗಳ ಕಿಮ್ಮತ್ ಇವತ್ತು ಇಷ್ಟೊಂದು ಗಗನತೆ ಬಹುಶಃ ಸಾಮಾನ್ಯ ಜನ ಬದುಕತಕ್ಕಂಥದ್ದು ಸಾಧ್ಯನೇ ಇಲ್ಲ ಆದರೆ ಮೋದಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಮತ್ತು ಯಾವ ಮೀಟಿಂಗ್ ಅನ್ನು ನಾವು ಕರಿಬೇಕು ಅಂತ ಹೇಳಿದ್ದೇವೆ ಅದರ ಬಗ್ಗೆ ಕೂಡ ಅವರು ಇಲ್ಲೇ ಇದ್ರ ಬಗ್ಗೆ ಗಮನ ಇಲ್ಲ ಅದಕ್ಕೆ ನಾವು ಹೇಳಿದೆವು ನಮಗೆಲ್ಲ ಮೀಟಿಂಗ್ ಕರೆಸಿ ಅವರೇ ಗಾಯವಾದರು ಅವರೇ ಇರಲಿಲ್ಲ ಅಟ್ಲೀಸ್ಟ್ ಇನ್ನು ಮುಂದಾದರೂ ಕೂಡ ಇಂಥ ಘಟನೆಗಳು ಕಡಿಬಾರ್ದು ಯಾವಾಗ ದೇಶದ ರಚನೆ ಪ್ರಶ್ನೆ ಬರ್ತದೆ ಅಂದರೆ ಅವಾಗ ನಾವೆಲ್ಲರೂ ಒಂದಾಗಿರ್ಬೇಕು ದೇಶ ಮುಖ್ಯ ಆಮೇಲೆ ನಿಮ್ಮ ಧರ್ಮಗಳು I'm having party though.